ಮರು-ಮದುವೆ ಗಂಡ ಬೇಡ ಎಂದು ವಿಚ್ಛೇದನ ಕೊಟ್ಟ ಹೆಂಡತಿ, ಅವಳೇ ಬೇಕೆಂದು ಹಠ ಹಿಡಿದ ಗಂಡ, ಅವಳು ಅವನಿಗೆ ಸಿಗುವಳೇ? ತಿಳಿಯೋಣ ಈ ಕಥೆಯಲ್ಲಿ. ದೇವರು ಯಾರ ಹಣೆಯಲ್ಲಿ ಯಾರ ಹೆಸರು ಬರೆದಿರುವನೋ ಅವರಿಗೆ ಅವರೇ ಸಿಗುವುದು ನಿಜವೇ? ಅವನ ಹೆಸರು ಆನಂದ. 3 ವರ್ಷಗಳ ಹಿಂದೆ ಮದುವೆಯಾಗಿ ಕಳೆದ ವರ್ಷ ವಿಚ್ಛೇದನವೂ ಆಗಿ ಈಗ ಎರಡನೆಯ ಮದುವೆಯ ತಯಾರಿಯಲ್ಲಿದ್ದಾನೆ. ವಯಸ್ಸು ಆಗಲೇ 30ರ ಗಡಿ ದಾಟಿದೆ. ನೋಡಲು ಸುಂದರವಾಗಿಯೂ ಇದ್ದಾನೆ. 5¾ ಅಡಿ ಎತ್ತರ, ಅತ್ತ ದಪ್ಪವೂ ಅಲ್ಲದೆ ತೆಳ್ಳವೂ ಅಲ್ಲದೆ ಗಟ್ಟಿ ಶರೀರ. ದುಂಡನೆಯ ಮುಖದಲ್ಲಿ ಹೊಳೆಯುವ ಕಣ್ಗಳಲ್ಲಿ ನಂಬರಿನ ಕನ್ನಡಕ, ಚೂಪು ಮೂಗು, ಅಗಲ ಹಣೆ. ಸದಾ ಇಸ್ತ್ರಿ ಮಾಡಿದ ಬಟ್ಟೆಗಳನ್ನೇ ತೊಡುತ್ತಾ ಪ್ರತಿದಿನ ಶಾಲೆಗೆ ಹೋಗುತ್ತಾನೆ. ಕಲಿಯಲು ಅಲ್ಲ, ಕಲಿಸಲು, ಜೊತೆಗೆ ಕಲಿಸುತ್ತಾ ಕಲಿಯಲು. ಈತ ಇರುವುದು ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಸೀಗ್ಲಿಯಲ್ಲಿ. ಊರು ಸ್ವಲ್ಪ ದೊಡ್ಡದೇ. ಇಲ್ಲಿಯೇ ಇರುವ ಒಂದು ಖಾಸಗಿ ಹೈಸ್ಕೂಲ್ನಲ್ಲಿ ಶಾಲಾ ಶಿಕ್ಷಕನಾಗಿ ಕಾರ್ಯನಿರ್ವಹಿಸುತ್ತಿದ್ದಾನೆ. ಶಾಲೆಯ ಅವಧಿ ಮುಗಿದ ನಂತರ ತಮ್ಮದೇ 10 ಎಕರೆ ಜಮೀನಿನಲ್ಲಿ ಒಂದಷ್ಟು ಕೆಲಸ ಕಾರ್ಯಗಳನ್ನು ಮಾಡುತ್ತಾನೆ. ಇವನಿಗೊಬ್ಬ ತಮ್ಮ, ತಂಗಿ ಇದ್ದಾಳೆ. ತಮ್ಮ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದರಿಂದ ಬೆಂಗಳೂರಿನಲ್ಲಿ, ತಂಗಿ ಚೆನ್ನೈನಲ್ಲಿದ್ದಾಳೆ. ಅವರದು ಮದುವೆಯೂ ಆಗಿದ್ದರಿಂದ ಇತ್ತ ಕಡೆ ಬರುವುದು ಅಪರೂಪವೆಂದೇ ಹೇಳಬೇಕು. ಮನೆಯಲ್ಲಿರುವುದು ಇವನು, ಇವನ ತಂದೆ, ತಾಯಿ ಮತ್ತು ಒಂದು ಹಸು, ಒಂದು ಕರು, ಜೊತೆಗೊಂದು ನಾಯಿ, ಬೆಕ್ಕು ಅಷ್ಟೇ. ಮನೆ ಸ್ವಲ್ಪ ದೊಡ್ಡದೇ. 3-4 ಫ್ಯಾಮಿಲಿಗಳು ನಿಶ್ಚಿಂತೆಯಿಂದ ಇರಬಹುದಾದ ಮನೆ. ಮೊದಲು 2 ಜೊತೆ ಎತ್ತುಗಳು ಇದ್ದವು. ನೋಡಿಕೊಳ್ಳಲು ಯಾರೂ ಇಲ್ಲದ್ದರಿಂದ ಮಾರಿದರು. ಹೊಲದ ವಿಚಾರವೂ ಇಷ್ಟೇ. 10 ಎಕರೆ ಇದೆಯಾದರೂ 2-3 ಎಕರೆ ಮಾಡಿಕೊಳ್ಳುತ್ತಾ ಇನ್ನುಳಿದಿದ್ದನ್ನು ಕೋರಿನಂತೆ ಬೇರೆಯವರಿಗೆ ಕೊಟ್ಟು ಬಿಡುತ್ತಾರೆ. ಅವತ್ತು ರವಿವಾರ, ಬೆಳಗಿನ ಜಾವ 8 ಗಂಟೆ. ಏಕೋ ಮನಸ್ಸಿಗೆ ಹಳೆ ನೆನಪು ಬಂದು ಬೇಸರ ಮೂಡಿ ಇನ್ನೂ ಆನಂದ ಮಲಗಿಕೊಂಡೇ ಇದ್ದಾನೆ. ಇವನ ತಾಯಿ ರೂಮಿನ ಬಾಗಿಲು ತಟ್ಟುತ್ತಾ, ಜಲ್ದಿ ಎದ್ದು ರೆಡಿಯಾಗಪ್ಪ, ನಿಂಗ ನಿನ್ನೆನೇ ಹೇಳಿಲ್ಲ ನಾಳೆ ಹೆಣ್ಣೋಡಕ್ಕ ಹೋಗೋದು ಅಂತ. ಇವಳು ಯಾವಾಗಲೂ ಅವನನ್ನು ಅಪ್ಪ, ನನ್ನಪ್ಪ ಎಂದೇ ಕರೆಯುತ್ತಿದ್ದಳು. ತನ್ನ ತಂದೆ ಸತ್ತಾಗಿನಿಂದಲೂ ಇವಳು ಮಗನಿಗೆ ಇದೇ ರೀತಿಯೇ ಕರೆಯುತ್ತಿದ್ದಳು. ಸುಮಾರು 50 ವರ್ಷ ವಯಸ್ಸಾಗಿದ್ದರೂ ಇನ್ನೂ ಗುಂಡುಕಲ್ಲಿನಂತೆಯೇ ಇದ್ದಾಳೆ. ಆರೋಗ್ಯವೂ ಅಷ್ಟೇ ಗಟ್ಟಿಯಾಗಿದೆ. ಆತ್ ಬೇ ಯವ್ವ, ಎದ್ದೆ ಎಂದು ಜೋರಾಗಿ ಕೂಗಿ ಹೇಳಿದ. ವಾಸ್ತವವಾಗಿ ಅವನು ಮಲಗಿದ್ದನಾದರೂ ನಿದ್ದೆ ಏನು ಮಾಡುತ್ತಿರಲಿಲ್ಲ. ತನ್ನ ಮೊದಲ ಹೆಂಡತಿಯ ಕುರಿತು ಚಿಂತೆ ಮಾಡುತ್ತಿದ್ದ. ಹಾಗಂತ ಅವಳೇನೂ ಸತ್ತಿರಲಿಲ್ಲ, ವಿಚ್ಛೇದನ ಕೊಟ್ಟಿದ್ದನಷ್ಟೇ. ವಿಚ್ಛೇದನ ಕೊಟ್ಟಿದ್ದರೂ ಅವಳ ಮೇಲೆ ಇನ್ನೂ ಪ್ರೀತಿಯನ್ನು ಇಟ್ಟುಕೊಂಡೇ ಇದ್ದ. ಅದಕ್ಕಾಗಿಯೇ ಇನ್ನೊಂದು ಮದುವೆಯಾಗದೆ ಹಾಗೆಯೇ ಇದ್ದ. ಇವತ್ತಲ್ಲ ನಾಳೆ ತನ್ನ ಮೇಲೆ ಪ್ರೀತಿ ಹುಟ್ಟಿ ಬಂದೇ ಬರುತ್ತಾಳೆ ಎಂಬ ನಂಬಿಕೆಯಿಂದ ಅವಳಿಗಾಗಿಯೇ ಕಾಯುತ್ತಲೇ ಇದ್ದ. ಏಕೆಂದರೆ ಸುಮಾರು 6-7 ವರ್ಷ ಪ್ರೀತಿಸಿ ಮದುವೆಯಾಗಿದ್ದರಿಂದ ಹಲವು ಅಳಿಸಲಾಗದ ನೆನಪುಗಳು ಅವನ ಮನದಲ್ಲಿ ಅಚ್ಚೊತ್ತು ಕುಳಿತಿದ್ದವು. ಅವುಗಳನ್ನೇ ಮೆಲುಕು ಹಾಕುತ್ತಾ ಕಾಲ ಕಳೆಯುತ್ತಿದ್ದನಾದರೂ ಅವುಗಳೆಲ್ಲ ಗಾಳಿ ಗೋಪುರದಂತೆ ಅರ್ಥವಿಲ್ಲದ್ದು ಎಂದು ಈಗ ಒಂದು ತಿಂಗಳ ಹಿಂದೆ ಬಲವಾಗಿ ಅನ್ನಿಸಲಾರಂಭಿಸಿದೆ. ಏಕೆಂದರೆ ಅವನ ಮೊದಲ ಹೆಂಡತಿ ಆಶಳಿಗೆ ಕಳೆದ ತಿಂಗಳು ಇನ್ನೊಂದು ಮದುವೆಯಾದ ಸುದ್ದಿ ಅವನ ಕಿವಿಗೆ ಬಿದ್ದಿತ್ತು.
ಕಾದ ಎಣ್ಣೆಯನ್ನು ಕಿವಿಗಳಲ್ಲಿ ಹಾಕಿಕೊಂಡಂತೆ ಅವನಿಗೆ ಅನ್ನಿಸಿತ್ತಾದರೂ ಅವನು ಏನು ಮಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. 15 ದಿನ ಮಂಕು ಹಿಡಿದವನಂತೆ ಇದ್ದನಾದರೂ ಇನ್ನೂ ಬದುಕು ದೊಡ್ಡದಿದೆ ಎಂದು ಆಲೋಚಿಸಿ ಅವಳೇ ಎರಡನೆಯ ಮದುವೆ ಮಾಡಿಕೊಂಡಿರುವಾಗ ತಾನೇಕೆ ಇನ್ನೊಂದು ಮದುವೆ ಮಾಡಿಕೊಳ್ಳಬಾರದು ಎಂದು ದೀರ್ಘವಾಗಿ ಆಲೋಚಿಸಿ ತನ್ನ ಮದುವೆಗೆ ಪೂರ್ಣ ಸಮ್ಮತಿ ನೀಡಿದ್ದರಿಂದ ಇಂದು ಹೆಣ್ಣು ನೋಡುವ ಕಾರ್ಯಕ್ರಮ ನಡೆಯುತ್ತಿತ್ತು. ಕಾರು ಸೀಗ್ಲಿ ದಾಟಿ ಲಕ್ಷ್ಮೇಶ್ವರದೆಡೆಗೆ ಚಲಿಸುತ್ತಿತ್ತು. ಅದೇನೋ ಅಷ್ಟು ದೂರದಲ್ಲಿಲ್ಲ. ಹೆಣ್ಣು ನೋಡುವ ಸಲುವಾಗಿ ಕಾರು ಮಾಡಿಕೊಂಡು ತಂದೆ ತಾಯಿ ಮತ್ತು ಈತ ಹೊರಟರು. ಆಗಲೇ 11 ಗಂಟೆ. ಬೇಸಿಗೆ ಕಾಲವಾದ್ದರಿಂದ ಒಂದಷ್ಟು ಬಿಸಿಲು ಜೋರಾಗಿಯೇ ಇತ್ತು. ತಮ್ಮದೇ ಸ್ವಂತ ಕಾರು ಇದ್ದಿದ್ದರಿಂದ ಒಂದಷ್ಟು ನಿಧಾನವಾಗಿಯೇ AC ಹಾಕಿಕೊಂಡು ಹೊರಟರು. ಇದೇ ಕಾರಿನಲ್ಲಿ 3 ವರ್ಷಗಳ ಹಿಂದೆ ಆಶಾಳ ಜೊತೆ ಹೋಗುತ್ತಿದ್ದ ನೆನಪು ಅವನಿಗೆ ಮೆಲ್ಲನೆ ಮನದಲ್ಲಿ ಮೊಳಕೆ ಒಡೆದು ಮೌನವಾಯಿತು. ಯಾವುದೋ ಒಂದು ಅವ್ಯಕ್ತ ಭಾವ ಮೂಡಿ ಮರೆಯಾಯಿತು. ಈಗ ಅವಳು ಇನ್ನೊಬ್ಬನ ಹೆಂಡತಿ, ನೆನಪು ಮಾಡಿಕೊಳ್ಳುವುದರಲ್ಲಿ ಯಾವ ಅರ್ಥವೂ ಇಲ್ಲ ಎನಿಸಿ ಮತ್ತಷ್ಟು ಮೌನಿಯಾದ. ಕಣ್ಣಿನಲ್ಲಿ ತನಗರಿವಿಲ್ಲದೆ ಕಣ್ಣೀರಾದವು. ಹಿಂದೆ ಕುಳಿತಿದ್ದ ಅವನ ಪಾಲಕರಿಗೆ ಅವು ಕಾಣಲೇ ಇಲ್ಲ. ನೋಡು ಅಪ್ಪ, ನೀನೇನು ಚಿಂತೆ ಮಾಡಬೇಡ, ಹುಡುಗಿ ಕರ್ಪೂರದ ಗೊಂಬೆ ಇದ್ದಂಗೆ ಅದಾಳ. ನಾ ಮೊನ್ನೆ ಸಂಬಂಧಿಕರ ಮದುವೆಗೆ ಹೋದಾಗ ನೋಡಿದ್ಯಾ, 12ರ ಮಠ ಸಾಲಿ ಕಲ್ತಾಳಂತ, ಮತ್ತು ಮನೆ ಕೆಲಸ ಮಾಡೋಕೆಲ್ಲ ಬರ್ತೈತಂತ. ನಿಂದ ಎರಡನೇ ಸಂಬಂಧ ಅಂತ ಅವ್ರೇನು ಬೇಸರ ಮಾಡ್ಕೊಂಡಿಲ್ಲ. ಯಾಕಂದ್ರೆ ನಾನು ನಿನ್ನ ಬಗ್ಗೆ ಎಲ್ಲಾನು ಹೇಳೀನಿ, ವರದಕ್ಷಿಣೆ ವರೋಪಚಾರ ಏನು ಬೇಡ ಅಂತಾನು ಹೇಳೀನಿ. ಒಂದು ಸಲ ನೀ ನೋಡಿ ಹ್ಞೂ ಅಂದ್ಬಿಟ್ರ ಮುಗೀತು, ಅರ್ಧ ಮದ್ವೆ ಆದಂಗ. ಹಿಂದೆ ಕುಳಿತಿದ್ದ ತಾಯಿ ತನ್ನ ಮನದ ಇಂಗಿತವನ್ನು ಹೇಳಿದಳು. ಈ ಮಾತನ್ನು ಮನೆಯಲ್ಲೇ ಅವಳು ಹಲವು ಬಾರಿ ಹೇಳಿದ್ದಳು. ಆದರೂ ಅವಳಿಗೆ ಸಮಾಧಾನವೇ ಇರಲಿಲ್ಲ. ಬಹುಶಃ ಮಗನ ಮದುವೆ ಆಗುವವರೆಗೂ ಅವಳಿಗೆ ಸಮಾಧಾನ ಆಗುವುದಿಲ್ಲವೆಂದು ಎಣಿಸಿ ಮೌನವಾದ. ಇವನ ತಂದೆಯೂ ಇದೇ ಮಾತನ್ನೇ ಇನ್ನೊಂದು ರೀತಿ ಹೇಳುತ್ತಾ, ಹುಡ್ಗಿ ಅಪ್ಪ ನಂಗೆ ಭಾಳ ವರ್ಷದಿಂದಾನು ಪರಿಚಯ, ಮೇಲಾಗಿ ಚಲೋ ಮಂತನ, ನಮ್ಮ ಮನೆ ಮರ್ಯಾದೆ ಉಳ್ಸಂಗ ಹೋಗ್ತಾಳು, ಮೊದ್ಲಾಕಿ ಹಾಗೆ ಮಾಡಂಗಿಲ್ಲ, ನೀವು ಸುಮ್ಮನಿರ್ರಿ, ಮೊದ್ಲಾಕಿ ಮಾತು ಯಾಕೆ ತೆಗಿತೀರಿ? ತಾಯಿ ಗಂಡನನ್ನು ನಿಧಾನವಾಗಿ ತಿವಿದು ಕಣ್ಣು ಮಿಟುಕಿಸಿದಳು. ಆನಂದನಿಗಿದು ಸೂಕ್ಷ್ಮವಾಗಿ ಗೊತ್ತಾಯಿತಾದರೂ ಏನೂ ಹೇಳಲಿಲ್ಲ. ಏಕೆಂದರೆ ತನ್ನ ಮೊದಲ ಪ್ರೇಮ ವಿವಾಹಕ್ಕೆ ಬಹಳಷ್ಟು ಅಡ್ಡಿಪಡಿಸಿದವರು ಇವನ ಅಪ್ಪನೇ ಆಗಿದ್ದ. ಆಶಾಳದು ಬೇರೆ ಜಾತಿ, ಇವರದು ವೀರಶೈವ ಲಿಂಗಾಯತವಾದರೆ ಅವಳದು ಕುರುಬ ಜಾತಿ. ಇವರ ಮನೆಯ ಒಳಗೆ ಅನ್ಯ ಜಾತಿಯವರನ್ನು ಒಳಗೆ ಬಿಟ್ಟುಕೊಳ್ಳುವುದೇ ಅಪರೂಪ. ಬಂದವರನ್ನು ಅಲ್ಲೇ ಹೊರಗೆ ಮಾತನಾಡಿಸಿ ಕಳಿಸುತ್ತಿದ್ದ ಇವನ ಅಪ್ಪ. ಕುರುಬ ಜಾತಿಯವಳನ್ನು ಪ್ರೀತಿಸಿದ ವಿಷಯ ಇವನ ಕಿವಿಗೆ ಬಿದ್ದಾಗಲೇ ಕೆಂಡಮಂಡಲವಾಗಿದ್ದ. ಇವನ ತಾಯಿಯೇ ಏನೇನೋ ಸಬೂಬು ಹೇಳುತ್ತಾ, ಒಬ್ಬ ಮಗ ಬೆಂಗಳೂರಾಗ, ಇನ್ನೊಬ್ಬಾಕಿ ಚೆನ್ನೈನಾಗ, ನಮ್ಮ ಕಣ್ಮುಂದ ಇರೋದು ಇವ ಒಬ್ನ. ಈಗ ಇವನು ಈ ಮದುವೆಗೆ ನೀವು ಒಪ್ಲಿಲ್ಲ ಅಂದ್ರ ನಾ ರಿಜಿಸ್ಟರ್ ಮದುವೆ ಆಗಿ ಬ್ಯಾರೆ ಆಗ್ತಾಯಿನಿ ಅಂತಾನು, ಮುಂದೆ ಏನು ಮಾಡೋರೋ ಎಂದು ಬುದ್ಧಿವಾದ ಹೇಳಿದ ಮೇಲೆ ಒಂದು ತಿಂಗಳ ನಂತರ ಬಸವಣ್ಣನವರು ಹೇಳಿಲ್ಲ, ಈ ಜಾತಿ ಗೀತಿ ಎಲ್ಲ ಸುಳ್ಳು, ಎಲ್ಲರೂ ನಮ್ಮೋರು ಅಂತ ತಿಳ್ಕೊಂಡ್ರಿ ಅಂತ ಅಂತ ಸಮಾಜವಾದದ ಮಾತುಗಳನ್ನು ಹೇಳಿ ತಾವೇ ಮುಂದೆ ನಿಂತು ಗದಗಿನ ತೋಂಟದಾರ್ಯ ಸ್ವಾಮಿಗಳನ್ನು ಕರೆಸಿ ಡಾಮ್ ಡೂಮ್ ಮದುವೆ ಮಾಡಿಸಿದರು. 2 ತಿಂಗಳೊಡನೆ ಆಶಾ ಗಂಡನ ಮನೆ ಬಿಟ್ಟು ಬೆಂಗಳೂರು ಸೇರಿದಳು. ಇದಕ್ಕೆ ಕಾರಣ ಅವಳು ಓದಿದ್ದು ಎಲೆಕ್ಟ್ರಾನಿಕ್ ಕಂಪ್ಯೂಟರ್.
ಅಲ್ಲಿ ಒಳ್ಳೆಯ ಹಣ ಸಿಗುತ್ತೆ ಎಂದು ಅತ್ತ ಹೋದಳು. ನಮಗೇನು ಹಣದ ಕೊರತೆ ಇಲ್ಲ, ಸೀಗ್ಲಿಗೆ ಬಾ, ಇಬ್ಬರು ಕೂಡಿಯೇ ಇರೋಣ ಎಂದು ಆನಂದ ಹೇಳಿದನಾದರೂ ಇವಳು ಅದು ಇದು ಸಬೂಬು ಹೇಳುತ್ತಾ ಬೆಂಗಳೂರಲ್ಲೇ ಹೆಚ್ಚು ಕಾಲ ಕಳೆಯಲಾರಂಭಿಸಿದಳು. ಈ ಬೆಂಗಳೂರಿನ ಮಾಯೆಗೆ ಸಿಲುಕಿದವರು ಹಳ್ಳಿಯ ಕಡೆ ಮುಖ ಮಾಡಲು ಯಾರು ತಾನೇ ಬಯಸುತ್ತಾರೆ ಹೇಳಿ? ಇದು ಕ್ರಮೇಣ ಆನಂದನ ಅನುಭವಕ್ಕೆ ಬರಲಾರಂಭಿಸಿತು. ಇವನು ಅವಳನ್ನು ಟೀಕಿಸಲಾರಂಭಿಸಿದ. ನಿನಗೋಸ್ಕರ ಎಷ್ಟೆಲ್ಲ ತೊಂದರೆ ಅನುಭವಿಸಿ ಮದುವೆಯಾಗಿದ್ದೀನಿ ಎಂಬುದು ನಿನಗೆ ಗೊತ್ತು. ಅಂಥದ್ರಲ್ಲಿ ನೀನು ನನ್ನನ್ನು ನಡುನೀರಿನಲ್ಲಿ ಕೈಬಿಟ್ಟು ಹೋಗುವುದು ಸರಿಯಲ್ಲ ಎಂದ. ಅದಕ್ಕವಳು, ಒಂದು ಕೆಲಸ ಮಾಡಿ, ನೀನು ಹೆಂಗೋ ಖಾಸಗಿ ಶಾಲೆಯಲ್ಲಿ ಪಾಠ ಮಾಡ್ತೀಯಾ, ಅದೇ ಕೆಲಸನ ಇಲ್ಲಿಗೆ ಬಂದು ಮಾಡು, ಆಗ ಇಬ್ಬರು ಕೂಡಿ ಇರಬಹುದು ಮತ್ತು ಪ್ರೈವೇಸಿನೂ ಸಿಕ್ಕಂಗಾಗುತ್ತೆ ತನ್ನ ಮನದ ಇಂಗಿತವನ್ನು ವ್ಯಕ್ತಪಡಿಸಿದಳು. ಇದೇಕೋ ಆನಂದನಿಗೆ ಸರಿಬರಲಿಲ್ಲ. ಏಕೆಂದರೆ ಅವನು ಶಾಲೆಗೆ ಹೋಗುತ್ತಿದ್ದುದು ಒಂದು ಕೆಲಸವಾದರೆ ತನ್ನ ಜಮೀನು ಕೂಡ ಇದರೊಂದಿಗೆ ನೋಡಿಕೊಳ್ಳಲು ಅನುಕೂಲವಾಗುತ್ತಿತ್ತು. ಈಗ ಏಕಾಏಕಿ ಇಲ್ಲಿಂದ 400 ಕಿಲೋಮೀಟರ್ ದೂರದಲ್ಲಿರುವ ಬೆಂಗಳೂರು ಸೇರಿಕೊಂಡರೆ ಹೊಲ, ಮನೆ, ತಂದೆ ತಾಯಿಯನ್ನು ನೋಡಿಕೊಳ್ಳುವವರು ಯಾರು ಎಂದು ಆಲೋಚಿಸಿ ತನ್ನ ತಂದೆ ತಾಯಿಗೆ ತನ್ನ ಸಮಸ್ಯೆಯನ್ನು ಹೇಳಿದಾಗ ಅವರು ಒಂದೆರಡು ವರ್ಷ ನೀನು ಬೆಂಗಳೂರಿನಲ್ಲಿಯೇ ಇರು, ಒಂದೆರಡು ಮಕ್ಕಳಾದ ಮೇಲೆ ಇತ್ತ ಬನ್ನಿ, ನಾವೆಲ್ಲ ಮನೆ ಕಡೆ ನೋಡ್ಕೋತಾಯಿವಿ ಎಂದು ಅಭಯಹಸ್ತ ನೀಡಿದ್ದರಿಂದ ಆನಂದ ಬೆಂಗಳೂರು ಸೇರಿದ. ಆದರೆ ಅಲ್ಲಿ ಅವನು ಅಂದುಕೊಂಡಿದ್ದು ಯಾವುದೂ ನಡೆಯಲಿಲ್ಲ. ಏಕೆಂದರೆ ಮುಖ್ಯವಾಗಿ ಅವಳು, ಇನ್ನೂ ನಮಗೆ 2-3 ವರ್ಷ ಮಕ್ಕಳು ಬೇಡ, ಫೈನಾನ್ಷಿಯಲಿ ಇಬ್ಬರು ಸದೃಢರಾಗೋಣ, ಒಂದು 20 ಲಕ್ಷ ಸಂಪಾದಿಸಿದ ಮೇಲೆ ಮಕ್ಕಳು ಮಾಡಿಕೊಳ್ಳೋಣ, ಈಗಲೇ ನಾನು ಗರ್ಭಿಣಿ ಆದರೆ ಕೆಲಸದಿಂದ ಹಿಂದೆ ಸರಿಯಬೇಕಾಗುತ್ತೆ, ಪ್ಲೀಸ್ ಅರ್ಥ ಮಾಡ್ಕೋ ಎಂದು ನೈಸಾಗಿಯೇ ಹೇಳಿದಳು. ಇವನದು ಹಲ್ಲು ಕಿತ್ತ ಹಾವಿನಂತಹ ಪರಿಸ್ಥಿತಿ. ಬುಸುಗುಟ್ಟಿದನಾದರೂ ಯಾವುದೇ ಪ್ರಯೋಜನಕ್ಕೆ ಬರಲಿಲ್ಲ. ಆದರೂ ಒಂದು ವರ್ಷ ಅಲ್ಲಿಯೇ ಕೆಲಸ ಮಾಡಿದನಾದರೂ ಅವನ ಮನಸ್ಸು ಆ ನಗರಕ್ಕೆ ಒಗ್ಗಿಕೊಳ್ಳದೆ ವಾಪಸ್ಸಾದ. ಆಗೊಮ್ಮೆ ಈಗೊಮ್ಮೆ ಇವನು ಬೆಂಗಳೂರಿಗೆ ಹೋಗುತ್ತಿದ್ದನಾದರೂ ಅವಳೇ ಒಂದು ಬಾರಿ, ನೀನು ಬಂದು ಇಲ್ಲಿರುವುದಾದರೆ ಬಾ, ಇಲ್ಲದಿದ್ದರೆ ಬರಲೇಬೇಡ ಎಂದು ಕಡ್ಡಿ ಮುರಿದಂತೆ ಹೇಳಿದಳು. ಕ್ರಮೇಣ ಇಬ್ಬರ ಸಂಬಂಧವೂ ಅಳಿಸಲಾರಂಭಿಸಿತು. ಕೊನೆಗೆ ವಿಚ್ಛೇದನದಲ್ಲಿ ಅಂತ್ಯವಾಯಿತು. ಲಕ್ಷ್ಮೇಶ್ವರದಲ್ಲಿರುವ ಸೀಕ್ಲಿ ಕ್ರಾಸ್ ಬಳಿ ಇರುವ ಪಲ್ಲವಿ ಹೋಟೆಲ್ ಬಂದಿದ್ದರಿಂದ ಡ್ರೈವರ್ ಕಾರು ನಿಲ್ಲಿಸಿ, ಸರ್ ಇಲ್ಲಿ ಚಹಾ ಕಾಫಿ ಏನಾದರೂ ಕುಡಿತೀರಾ ಎಂದ. ಇಲ್ಯಾಕಪ್ಪ ಅದೆಲ್ಲ, ಹೆಂಗೋ ಹುಡ್ಗಿ ನೋಡಕ್ಕ ಹೊಂಟೀವಲ್ಲ, ಅಲ್ಲೇ ಎಲ್ಲ ವ್ಯವಸ್ಥೆನೂ ಮಾಡಿರ್ತಾರ, ಅಲ್ಲೇ ಕುಡಿದ್ರಾತು, ನೀ ನಡಿ ನಡಿ ಎಂದು ಇವನ ಅಪ್ಪ ಹೇಳಿದ. ಆನಂದನಿಗೆ ಕಾಫಿ ಕುಡಿಯುವ ಮನಸ್ಸು ಇತ್ತಾದರೂ ಹೇಳದೆ ಮೌನ ವಹಿಸಿದ. ತಂದೆಯ ಫೋನ್ ರಿಂಗುಡಲಾರಂಭಿಸಿತು. ಇಲ್ಲೇ ಹತ್ತಿರದಾಗ ಅದೀವ್ರಿ, ಇನ್ನೇನು ಬಂದ್ಬಿಡ್ತೀವ್ರಿ ಎನ್ನಲಾರಂಭಿಸಿದರು. ಮಠ ಮಠ ಮಧ್ಯಾಹ್ನ 12 ಗಂಟೆ ಆಗುತ್ತಿದ್ದಂತೆಯೇ ಕಾರು ಕನ್ಯೆಯ ಮನೆಯ ಮುಂದೆ ಬಂದಿತು. ಕಾಲಿಗೆ ನೀರು ಹಾಕಿಕೊಂಡು ಒಳಬಂದರು. ಹಳೆಯ ಕಾಲದ ಮನೆಯಾದರೂ ಒಂದಷ್ಟು ದೊಡ್ಡದೆಂದೇ ಹೇಳಬಹುದು. ಈಗಿನ ಕಾಲಕ್ಕೆ ತಕ್ಕಂತೆ ಒಂದಷ್ಟು ಮಾರ್ಪಾಟು ಮಾಡಿ ಆಧುನಿಕ ಸ್ಪರ್ಶ ನೀಡಿದ್ದಾರೆ. ಒಂದು ಸಣ್ಣ ಹಾಲ್, ಒಂದೆರಡು ರೂಮ್, ಅಡುಗೆ ಮನೆ, ಮನೆಯ ಹಿಂದೆ ಹಿತ್ತಲು, ಅಟ್ಟದ ಮೇಲೊಂದು ರೂಮ್. ಹಾಲ್ನಲ್ಲಿ ಟಿವಿ ತನ್ನ ಪಾಡಿಗೆ ತಾನು ಒದರುತ್ತಿತ್ತು. ಯಾರೋ ಬಂದು ಆಫ್ ಮಾಡಿ ಹೋದರು. ಆನಂದ ಮತ್ತು ಅವನ ತಂದೆ ತಾಯಿ ಒಂದು ಉದ್ದನೆಯ ಚೇರ್ ಮೇಲೆ ಕುಳಿತರೆ ಮದುವೆ ಬ್ರೋಕರ್ ಒಂದು ಸಿಂಗಲ್ ಚೇರ್ ಮೇಲೆ ಕುಳಿತಿದ್ದ.
ಹುಡುಗಿಯ ತಂದೆ ಒಂದು ಕಡೆ ಕುಳಿತಿದ್ದಾರೆ. ಅವರ ಒಂದೆರಡು ಸಂಬಂಧಿಕರು ಮತ್ತೊಂದು ಕಡೆ ಕುಳಿತಿದ್ದರು. ಅದು ಇದು ಮಾತನಾಡಿದ ನಂತರ ಕನ್ಯೆಯ ಕೈಯಲ್ಲಿ ಚಹಾ ಹಿಡಿದುಕೊಂಡು ಬಂದ ನಂತರವೇ ಆನಂದನಿಗೆ ಗೊತ್ತಾಗಿದ್ದು ಇವಳು ಕನ್ಯೆಯಲ್ಲ, ವಿಧುವೆ ಎಂದು. ಹೌದು, ಕನ್ಯೆಯ ಮುಖದಲ್ಲಿರಬೇಕಾದ ಹೊಳಪು ಅವಳ ಮುಖದಲ್ಲಿ ಕಾಣಲೇ ಇಲ್ಲ. ಕೃತಕ ಅಲಂಕಾರ ಅವನಿಗೆ ತಕ್ಷಣವೇ ತಿಳಿದು ಬಿಟ್ಟಿತು. ಹುಡುಗಿ ನೋಡಲು ಬೆಳ್ಳಗಿದ್ದಳಾದರೂ ದಪ್ಪ ಶರೀರ, ದುಂಡನೆಯ ಮುಖದಲ್ಲಿ ಹೊಳೆಯುವ ಮೆಳ್ಳುಗಣ್ಣು, ಸುಮಾರು 5 ಅಡಿ ಎತ್ತರ, ಹೆಚ್ಚು ಕಡಿಮೆ 30ರ ಆಸುಪಾಸಿನ ಹೆಣ್ಣು. ಲಕ್ಷಾಂತರ ರೂಪಾಯಿ ಆಸ್ತಿ ಅವಳ ಹೆಸರಿನಲ್ಲಿದೆ ಎಂದು ಅಲ್ಲಿಗೆ ಹೋದ ನಂತರ ಇವನಿಗೆ ತಿಳಿಯಿತು. ನೋಡಿ, ಹುಡುಗಿಯ ಬಗ್ಗೆ ನಿಮ್ಮ ಕುರಿತು ಎಲ್ಲ ಹೇಳಿನಿ. ನೀವು ವಿಚ್ಛೇದಿತರು. ಅವಳ ಗಂಡ ಸತ್ತು 2 ವರ್ಷಗಳೇ ಆಯಿತು. ಮಕ್ಕಳು ಕೂಡ ಆಗಿಲ್ಲ. ಒಂದು ರೀತಿ ಕನ್ಯೆ ಅಂತಾನೆ ಇಟ್ಕೊಳ್ಳಿ. ಈ ದೊಡ್ಡ ಮನೆ ಅವಳ ಹೆಸರಿನಲ್ಲೇ ಇದೆ. ಒಂದಷ್ಟು ಲಕ್ಷ ಬ್ಯಾಂಕ್ನಾಗೂ ಇಟ್ಟಾರಂತ. ಸಾಯೋವರೆಗೂ ಕೂತ್ಕೊಂಡು ತಿಂದ್ರೂ ಕರ್ಗದಷ್ಟು ಆಯ್ತ್ರಿ. ನೋಡಿ, ಯೋಚನೆ ಮಾಡಿ, ಊರಿಗೆ ಹೋದ್ಮೇಲೆ ತಿಳಿಸ್ರಿ. ಮಧ್ಯವರ್ತಿ ಮುಲಾಜಿಲ್ಲದೆ ನೇರವಾಗಿ ಹೇಳಿದ. ಅವನಿಗೆ ಬರಬೇಕಾದ ಕಮಿಷನ್ ಆಗಲೇ ಅವನ ಕೈ ಸೇರಿತ್ತು. ಈ ಹೆಣ್ಣಿನ ವಿಚಾರ ಆನಂದನ ಪಾಲಕರಿಗೆ ಗೊತ್ತಿತ್ತಾದರೂ ಇವನಿಗೆ ಇಲ್ಲಿ ಬಂದ ಮೇಲೆಯೇ ಸಂಪೂರ್ಣ ಗೊತ್ತಾಗಿದ್ದು. ಅದು ಇದು ಮಾತನಾಡಿ ಇವರು ಸೀಗ್ಲಿಗೆ ಹೋದರು. ಇವನು ತನಗೆ ಆ ಹೆಣ್ಣು ಇಷ್ಟವಿಲ್ಲವೆಂದು ಹೇಳಿದನಾದರೂ ಇವನ ತಂದೆ ಮಾತ್ರ, ನನಗೆ ಇಷ್ಟವಿಲ್ಲದಿದ್ದರೂ ಅವಳನ್ನು ನಿನಗೆ ಮದುವೆ ಮಾಡಿಕೊಟ್ಟೆ, ಈಗ ನಿನಗೆ ಇಷ್ಟವಿಲ್ಲದಿದ್ದರೂ ನನ್ನ ಇಷ್ಟದಂತೆ ಮದುವೆಯಾಗು ಎಂದು ತಾಕೀತು ಮಾಡಿದ. ಇವನು ಒಂದೆರಡು ದಿನ ಯೋಚನೆ ಮಾಡಲು ಕಾಲಾವಕಾಶ ಕೇಳಿ ತನ್ನ ತೋಟದಲ್ಲಿ ಅಲೆದಾಡಲು ಹೋದ. ಏಕೋ ಅವನ ಮನಸ್ಸು ಆಶಾಳನ್ನು ನೆನಪಿಸಿಕೊಂಡಿತು. ತನ್ನ ಮೊಬೈಲ್ ಗ್ಯಾಲರಿಯಲ್ಲಿ ಅವಳ ಹಲವು ಫೋಟೋಗಳನ್ನು ಬೇವಿನ ಮರದ ಕೆಳಗೆ ಕುಳಿತುಕೊಂಡು ತಾಸುಗಟ್ಟಲೆ ನೋಡಿದ. ಸಾಯಂಕಾಲ ಆಗಿದ್ದರಿಂದ ತಣ್ಣನೆಯ ಸಿಹಿಗಾಳಿ ಸೂಸಿ ಸೂಸಿ ಬೀಸುತ್ತಿತ್ತು. ತನ್ನ ಮದುವೆಯ ಫೋಟೋಗಳನ್ನು ನೋಡಿದ. ಅವಳೊಂದಿಗೆ ಮದುವೆಯ ವಸತರಲ್ಲಿ ರಾತ್ರಿಯ ಶೃಂಗಾರವನ್ನು ನೆನೆದು ಪುಳಕಿತನಾದ. ರಾತ್ರಿಯಿಡೀ ಅವಳು ಅವನ ಕಿವಿಯಲ್ಲಿ ಪಿಸುಗುಟ್ಟಿದ್ದ ಮಾತುಗಳು ನಿನ್ನೆ ಮೊನ್ನೆಯೋ ಹೇಳಿದಂತೆ ಭಾಸವಾಗಲಾರಂಭಿಸಿತು. ಮನಸ್ಸು ತುಂಬಿ ಬಂತು. ಅರೆ ಗಳಿಗೆಯಲ್ಲಿ ಎಚ್ಚೆತ್ತವನಂತೆ ಈಗ ಅವಳು ಬೇರೊಬ್ಬನ ಹೆಂಡತಿ. ಈ ರೀತಿ ನೆನಪಿಸಿಕೊಳ್ಳುವುದು ಅವನಿಗೆ ಹೇಸಿಗೆ ಅನ್ನಿಸಿ ವೈರಾಗ್ಯ ಮೂಡಿ ನಾನೇಕೆ ಗದುಗಿನ ತೋಂಟದಾರ್ಯ ಸ್ವಾಮಿಗಳಂತೆ ಸನ್ಯಾಸಿ ಆಗಬಾರದು ಎಂದು ಹೇಳಲಾರಂಭಿಸಿತು. ಆಶಾ ದೂರಾದ ಮೇಲೆ ಒಂದೆರಡು ಬಾರಿ ಅಲ್ಲ, ಹಲವು ಬಾರಿ ಇವನು ಗದಗಿಗೆ ಹೋಗಿ ಬಂದಿದ್ದ. ಅವರ ಒಡನಾಟದಿಂದ ಮತ್ತು ಅವರಿಂದ ಅಲ್ಲಮ್ಮ, ಚನ್ನಬಸವಣ್ಣ, ಅಕ್ಕಮಹಾದೇವಿ ಮುಂತಾದ ಶರಣರ ಪ್ರಭಾವ ಹೆಚ್ಚಾಗಿದ್ದರಿಂದ ಮನಸ್ಸು ವೈರಾಗ್ಯದ ಕಡೆ ಹೆಚ್ಚು ತುಡಿಯುತ್ತಿತ್ತು. ಆದರೆ ಅದು ಮಠದಲ್ಲಿ ಮತ್ತು ಆಳವಾದ ಏಕಾಂತ ದೊರೆತಾಗ ಮಾತ್ರ. ಮತ್ತೆ ಎಂದಿನಂತೆ ಊರ ಕಡೆ ಬಂದಾಗ ಸಂತೆಯಲ್ಲಿ ಅಲೆಯುವ ಹರೆಯದ ಹುಡುಗಿಯರನ್ನು ನೋಡಿ ಅವನ ಮನಸ್ಸು ಆಸೆ, ಕಾಮ, ಮೋಹಕ್ಕೆ ಹೊರಳುತ್ತಿತ್ತು. ಇದೇ ಗೊಂದಲದಲ್ಲಿ ಹಲವು ಬಾರಿ ತೊಳಲಾಡಿದ. ಸೂಳೆಯರ ಸಾವಾಸ ಮಾಡಲು ಅವನ ದೇಹ ಹವಣಿಸುತ್ತಿತ್ತಾದರೂ ತಾನೊಬ್ಬ ಶಿಕ್ಷಕ, ಗುರು ಉನ್ನತ ಸ್ಥಾನದಲ್ಲಿರುವ ವ್ಯಕ್ತಿ ಎಂಬ ನೈತಿಕ ಪ್ರಜ್ಞೆ ಕಾಡಿ ಮನಸ್ಸನ್ನು ತನ್ನ ಹಿಡಿತಕ್ಕೆ ತಂದುಕೊಂಡು ಸುಮ್ಮನಾಗಿದ್ದ.
ಆದರೆ ಒಂದೊಂದು ಬಾರಿ ಏನೇನೋ ಆಲೋಚನೆ ಬಂದು ಯಾರಿಗೂ ತಿಳಿಯದಂತೆ ವಾರದಲ್ಲಿ ಒಂದೆರಡು ಬಾರಿ ಡ್ರಿಂಕ್ಸ್ ಮೊರೆ ಹೋಗಿದ್ದ ಮತ್ತು ಇದು ಯಾರಿಗೂ ತಿಳಿಯದಂತೆ ಎಚ್ಚರ ವಹಿಸಿದ್ದ. ಏನೇ ತಿಪ್ಪರ್ಲಾಗ ಹಾಕಿದರೂ ಅವನ ಮನಸ್ಸು ಮಾತ್ರ ಹಲವು ಬಾರಿ ಸೀಮಿತ ಕಳೆದುಕೊಳ್ಳುವುದು ನಿಂತಿರಲಿಲ್ಲ. ಮನೋಚಂಚಲತೆಯನ್ನು ನಿಯಂತ್ರಿಸಲು ಹಲವು ಯೋಗಾಸನ, ಪ್ರಾಣಾಯಾಮ, ಧ್ಯಾನ ವಿಧಾನಗಳ ಮೊರೆ ಹೋಗಿದ್ದನಾದರೂ ಸಂಪೂರ್ಣವಾಗಿ ಯಶಸ್ವಿ ಆಗಿರಲಿಲ್ಲ. ಒಂದಷ್ಟು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಗ್ರಂಥಗಳಿಂದ ಮನಸ್ಸು ತನ್ನ ಹಿಡಿತಕ್ಕೆ ತರಲು ಪ್ರಯತ್ನಿಸಿದ್ದನಾದರೂ ದೇಹದಲ್ಲಿ ಉಂಟಾಗುವ ಹಾರ್ಮೋನುಗಳು ಅವನ ಮನಸ್ಸನ್ನು ಛಿದ್ರಗೊಳಿಸುತ್ತಿದ್ದವು. ಕೊನೆಗೂ ತೋಂಟದಾರ್ಯ ಶ್ರೀಗಳ ಮುಂದೆ ತನ್ನ ಸಮಸ್ಯೆಗಳನ್ನು ಹೇಳಿದಾಗ, ಇನ್ನೊಂದು ಮದುವೆ ಆಗುವುದಾದರೆ ಆಗು, ಏನೂ ತಪ್ಪಿಲ್ಲ, ಆದರೆ ಈ ಬಾರಿ ನಿನ್ನ ಮದುವೆಗೆ ನಾನು ಬರುವುದಿಲ್ಲ ಎಂದಿದ್ದರು. ಈ ಮಾತು ಕೇಳಿ ಇವನಿಗೆ ಬೇಸರ ಮೂಡಿ, ನಾನು ನಿಮ್ಮ ಸೇವೆ ಮಾಡಿಕೊಂಡು ಇಲ್ಲಿಯೇ ಇರುತ್ತೇನೆ ಎಂದಿದ್ದ. ಇವನ ಮತ್ತು ಇವನ ತಂದೆ ತಾಯಿಗಳ ಬಗ್ಗೆ ತಿಳಿದಿದ್ದ ಶ್ರೀಗಳು, ತಂದೆ ತಾಯಿ ಸೇವೆ ಮಾಡುವುದು ಕೂಡ ಒಂದು ಸೇವೆಯೇ ಅಲ್ಲವೇ, ಅವರ ಸೇವೆ ಮಾಡುತ್ತಾ ಆಗಾಗ ಇಲ್ಲಿಗೆ ಬಂದು ಹೋಗುತ್ತಿರು ಎಂದು ಮೃದುವಾಗಿಯೇ ಬುದ್ಧಿವಾದ ಹೇಳಿದ್ದರು. ಮನಸ್ಸಿನ ಹಲವು ಗೊಂದಲಗಳಿಗೆ ಮತ್ತು ಪಾಲಕರ ಸಮಸ್ಯೆಯ ಪರಿಹಾರಕ್ಕೆ ತೆರೆ ಎಳೆಯಬೇಕಾದರೆ ಇನ್ನೊಂದು ಮದುವೆಯೇ ಸರಿ ಎಂದು ಯೋಚಿಸಿ ಕೊನೆಗೆ ಮರುಮದುವೆಗೆ ಸಮ್ಮತಿ ಸೂಚಿಸಿದ. ಎಲ್ಲರೂ ನಿರಾಳರಾದರು. ಮದುವೆಗೆ ಒಳ್ಳೆಯ ಮುಹೂರ್ತ ನೋಡಿ ಇನ್ನು 2 ತಿಂಗಳಲ್ಲಿ ಮಾಡುವುದಾಗಿ ನಿಶ್ಚಯಿಸಿದರು. ಈ ಬಾರಿ ಧಾಮ್ ಧೂಮ್ ಆಗಿ ಮಾಡದೆ ಸರಳವಾಗಿ ಮನೆಯ ಮುಂದೆ ಮಾಡುವ ಯೋಚನೆ ಹಾಕಿಕೊಂಡರು. ಲಗ್ನ ಪತ್ರಿಕೆಯನ್ನು ಮುದ್ರಿಸದೆ ಕೇವಲ ಚಿರಪರಿಚಿತರಿಗೆ ಮಾತ್ರ ಫೋನ್ ಮಾಡಿ ಮದುವೆಗೆ ಹೇಳಿದರು. ದಿನಗಳು ಉರುಳಲಾರಂಭಿಸಿದವು. ಮದುವೆ ಇನ್ನೇನು 3 ದಿನ ಇರುವಾಗಲೇ ಆಘಾತಕಾರಿ ವಿಚಾರವೊಂದು ಇವನ ಕಿವಿಗೆ ಬಿತ್ತು. ರಾತ್ರಿ 10 ಗಂಟೆಗೆ ಆನಂದ್ನ ಫೋನ್ ರಿಂಗುಡಲಾರಂಭಿಸಿತು. ಅತ್ತ ಕಡೆಯಿಂದ ಚಿರಪರಿಚಿತ ಧ್ವನಿಯೊಂದು ನಡೆದ ಆಘಾತಕಾರಿ ಘಟನೆಯನ್ನು ವಿವರಿಸಿತು. ಇದ ಕೇಳಿ ಭಯಗೊಂಡ ಆನಂದ ಮನೆಯಲ್ಲಿ ಏನೇನೋ ಕಾರಣ ಹೇಳಿ ತಕ್ಷಣವೇ ಬಟ್ಟೆ ಬದಲಾಯಿಸಿ ಒಂದು ಬ್ಯಾಗ್ ಹಿಡಿದುಕೊಂಡು ಹೊರಡಲು ಅನುವಾದ. ಮದುವೆಗೆ ಇನ್ನು 3 ದಿನ ಆಯ್ತಪ್ಪ, ಇಂಥದ್ರಾಗ ಹಿಂಗೆ ಹೊರ್ಗೆ ಹೋಗೋದು ಸರಿ ಬರಂಗಿಲ್ಲಪ್ಪ ಎಂದು ಮನೆಯವರೆಲ್ಲರೂ ಬುದ್ಧಿವಾದ ಹೇಳಿದರೂ ಕೇಳದೆ ಬೈಕ್ ತೆಗೆದುಕೊಂಡು ಲಕ್ಷ್ಮೇಶ್ವರಕ್ಕೆ ಬಂದು ತನ್ನ ಗೆಳೆಯನ ಮನೆಯಲ್ಲಿ ಬೈಕ್ ಇಟ್ಟು ಖಾಸಗಿ ಬಸ್ನಲ್ಲಿ ಬೆಂಗಳೂರಿಗೆ ಹೊರಟೇ ಬಿಟ್ಟ. ಬೆಳಿಗ್ಗೆ 7 ಗಂಟೆಗೆ KR market ಬಳಿ ಇರುವ ವಿಕ್ಟೋರಿಯಾ ಆಸ್ಪತ್ರೆಯ ಮುಂದೆ ನಿಂತಾಗಲೇ ಅವನಿಗೆ ಸಂಪೂರ್ಣ ಮಾಹಿತಿ ತಿಳಿದದ್ದು. ಅಲ್ಲಿಯವರೆಗೂ ಆಶಾ ಆಸ್ಪತ್ರೆಗೆ ಸೇರಿದ್ದಾಳೆ, ಗಂಭೀರವಾಗಿ ಗಾಯಗೊಂಡಿದ್ದಾಳೆ, ಬೇಗ ಬಾ ಎಂಬುದಷ್ಟೇ ತಿಳಿದದ್ದು. ವಿಕ್ಟೋರಿಯಾ ಆಸ್ಪತ್ರೆಯ ವಾರ್ಡ್ ನಂಬರ್ 102ರ ಬೆಡ್ ಮೇಲೆ ಆಶಾ ಅರಪ್ರಜ್ಞಾ ವ್ಯವಸ್ಥೆಯಲ್ಲಿ ಮಲಗಿದ್ದಳು. ಅರೆಗಳಿಗೆ ಅವಳ ಮುಂದೆಯೇ ಆನಂದ್ ಕುಳಿತಿದ್ದನಾದರೂ ಅವಳ ಸ್ಥಿತಿ ನೋಡಿ ಕಣ್ಣೀರು ಬಂತು. ನೀಲಿ ಗೌನ್ ತೊಟ್ಟಿದ್ದ ಶರೀರದಲ್ಲಿ ಒಂದು ಕಾಲು ಮಂಡಿಯ ಕೆಳಭಾಗ ಮುರಿದಿತ್ತು. ಒಂದು ಕೈಗೂ ಏಟಾಗಿತ್ತು. ಬಲಗಡೆಯ ಶರೀರ ನಜ್ಜುಗುಜ್ಜು ಆದಂತೆ ಕಾಣುತ್ತಿತ್ತು. ಬದುಕಿದ್ದು ಹೆಚ್ಚು ಎಂದು ವೈದ್ಯರು ಹೇಳಿದ್ದಾರೆ ಎಂಬ ಮಾಹಿತಿ ಆಶಾಳ ಅಣ್ಣನಿಂದ ತಿಳಿಯಿತು. ಸ್ವಲ್ಪ ಸಮಯದ ನಂತರ ಆಶಾ ಕಣ್ಣು ತೆರೆದಳು. ಆನಂದನನ್ನು ನೋಡಿ ಕಣ್ಣೀರು ಸುರಿಸಲಾರಂಭಿಸಿದಳು. ನೀವೇಕೆ ಇಲ್ಲಿಗೆ ಬಂದ್ರಿ? ನಾನೊಬ್ಬಳು ಮೋಸಗಾರ್ತಿ. ನಿಮ್ಮ ಪ್ರೀತಿಗೆ ಮೋಸ ಮಾಡಿ ಇನ್ನೊಬ್ಬನನ್ನು ಮದುವೆಯಾದೆ. ಅದಕ್ಕೆ ದೇವರು ನನಗೆ ಈ ಶಿಕ್ಷೆ ಕೊಟ್ಟ. ನೀವು ಇನ್ನೊಂದು ಮದುವೆಯಾಗಿ ಸುಖವಾಗಿರಿ ಎಂದು ಹೇಳಿ ಮತ್ತೆ ಅತ್ತ ತಿರುಗಿ ಅಳಲಾರಂಭಿಸಿದಳು. ವೈದ್ಯರು ಬಂದು ಏನೇನೋ ಹೇಳಿ ಹೋದರು.
ಅವರ ಅಣತಿಯಂತೆ ಒಂದಷ್ಟು ಸಮಯ ಎಲ್ಲರೂ ಮೌನವಾದರು. ಆ ವಾರ್ಡ್ನಲ್ಲಿ ಸುಮಾರು 10 ಪೇಷಂಟ್ಗಳಿದ್ದರು. ಅದರಲ್ಲಿ 5-6 ಆಕ್ಸಿಡೆಂಟ್ ಕೇಸ್ಗಳಾದರೆ ಕೆಲವು ಆತ್ಮಹತ್ಯೆ ಪೇಷಂಟ್ಗಳಾಗಿದ್ದವು. ಸುತ್ತಲೂ ಕಣ್ಣಾಡಿಸಿ ಆಶಾಳ ಎಡಗೈಯನ್ನು ಹಿಡಿದುಕೊಂಡು, ಎಲ್ಲವನ್ನೂ ಮರೆತು ಇನ್ನು ಮುಂದೆಯಾದರೂ ನನ್ನೊಂದಿಗೆ ಇರ್ತೀಯಾ ಆಶಾ? ನನಗೆ ನಿನ್ನ ಬಿಟ್ಟು ಬದುಕೋ ಶಕ್ತಿ ಇಲ್ಲ ಕಣೆ. ನನಗೆ ನೀನು ಬೇಕು, ನಿನ್ನ ಸಾಂಗತ್ಯ ಬೇಕು, ನಿನ್ನ ಪ್ರೀತಿ ಬೇಕು. ನೀನಿಲ್ಲದೆ ಬದುಕೆ ಶೂನ್ಯ ಅನ್ನಿಸ್ತಾ ಇದೆ ಕಣೆ. ಪ್ಲೀಸ್ ಇನ್ನು ಮುಂದೆ ನನ್ನೂರಿಗೆ ಬಂದು ನನ್ನೊಂದಿಗೆ ಇರ್ತೀಯಾ? ನಿನ್ನನ್ನು ರಾಣಿಯ ಹಾಗೆ ನೋಡ್ಕೋತೀನಿ, ಪ್ಲೀಸ್ ಬರ್ತೀಯಾ ಅಲ್ಲ? ಅವನು ಅಂಗಲಾಚಿದ. ಅವನ ಕಣ್ಣುಗಳಲ್ಲಿ ಆನಂದ ಬಾಷ್ಪ ಹರಿಯುತ್ತಿತ್ತು. ಅವಳು ಏನು ಹೇಳದೆ ನಿರುತ್ತಳಾದಳು. ಅವಳ ಮೌನವೇ ಎಲ್ಲವನ್ನೂ ಹೇಳುತ್ತಿತ್ತು. ಅವಳು ಆಸ್ಪತ್ರೆಗೆ ಸೇರಲು ಅವಳ ಎರಡನೆಯ ಗಂಡನೇ ಕಾರಣನಾಗಿದ್ದ. ಅವನು ಬೇರೆ ಯಾರೂ ಆಗಿರಲಿಲ್ಲ, ಅವಳು ಕೆಲಸ ಮಾಡುವ ಕಂಪನಿಯಲ್ಲೇ ಸಹೋದ್ಯೋಗಿ ಆಗಿದ್ದ. ಭಯಂಕರ ಹಣದ ವ್ಯಾಮೋಹಿ ಆಗಿದ್ದ. ಅವನು ರಸಿಕನೂ ಆಗಿದ್ದ. ಹೆಣ್ಣಿನ ಚಪಲವೂ ಇತ್ತು. ಅವಳನ್ನು ತನ್ನ ಮಾತಿನ ಮೋಡಿಗೆ ಕೆಡವಿ ವಿಚ್ಛೇದನ ಕೊಡಿಸಿ ತಾನೇ ಮದುವೆಯಾಗಿ ಅವಳ ಹಣವನ್ನು ಕ್ರಮೇಣ ತನ್ನ ಮಾತಿನ ಮೋಡಿಯಿಂದ ವಶಪಡಿಸುವ ತಯಾರಿಯಲ್ಲಿದ್ದ. ಇದಕ್ಕಾಗಿ ಹಲವಾರು ಸಾಲಗಳನ್ನು ಮಾಡಿಕೊಂಡಿದ್ದ. ಇದೆಲ್ಲ ಮದುವೆಯಾಗಿ ಒಂದೇ ತಿಂಗಳಲ್ಲಿ ಅವಳಿಗೆ ತಿಳಿಯಿತು. ಮತ್ತೆ ವಿಚ್ಛೇದನಕ್ಕೆ ಮುಂದಾದಳು. ಇದು ತಿಳಿದು ಅವನು ಕೆಂಡಾಮಂಡಲವಾದ. ತನ್ನ ಅಹಂಕಾರವನ್ನು ಶಮನ ಮಾಡಿಕೊಳ್ಳುವುದಕ್ಕಾಗಿ ಅವಳನ್ನು ಹಿಗ್ಗಾಮುಗ್ಗ ಹೊಡೆದು ಅವಳನ್ನು ಕಾರಿನಲ್ಲಿಯೇ ಇಟ್ಟು ಒಂದು ರಸ್ತೆ ತಿರುವಿನ ಬಳಿ ಕಾರನ್ನು ದೂಡಿ ಬಂದಿದ್ದ. ಅದೃಷ್ಟವಶಾತ್ ಇವಳು ಬದುಕಿದ್ದಳು. ಅಲ್ಲಲ್ಲ, ಆನಂದನ ನಿಸ್ವಾರ್ಥ ಪ್ರೇಮ ಅವಳನ್ನು ಬದುಕಿಸಿತು. ಕೆಲ ದಿನಗಳ ಆರೈಕೆಯ ನಂತರ ಇಬ್ಬರೂ ಸೀಗ್ಲಿಗೆ ಬಂದು ಹಿತೈಷಿಗಳ ಸಮ್ಮುಖದಲ್ಲಿ ಪರಸ್ಪರ ಮರುಮದುವೆಯಾದರು. ಈ ಸ್ಟೋರಿ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.